Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿರಿ, ನನ್ನ ಹತ್ರ ಈ ಥರದ ಕಟ್ ಪೀಸ್ಗಳದಾವು. ಇದರಲ್ಲಿ ಕಿಡ್ಸ್ಗಳಿಗಾಗಿ ಸ್ಟಿಚ್ ಮಾಡಿ ಮಾಡ್ಬೋದಾದಂತಹ ಫ್ರಾಕ್ಗಳನ್ನು ತೋರಿಸ್ಕೊತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಫ್ರಾಕನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರುವಂತಹ ಬಟ್ಟೆಯಲ್ಲೂ ಕೂಡ ಯಾವ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳಲ್ಲಿ, ಸಣ್ಣ ಪೀಸ್ಗಳಲ್ಲಿ ಯಾವ ರೀತಿ ಫ್ರಾಕ್ಗಳನ್ನು ಡಿಸೈನ್ ಮಾಡಿ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಇದು ಚೂಡಿ ಸ್ಟಿಚ್ ಮಾಡಿ ಉಳಿದಿರುವಂತಹ ಬಟ್ಟೆ ಇದು. ಇದ್ರ ಲೆಂಗ್ತ್ ಒಂಬತ್ತುವರೆಯಿಂದ ಹತ್ತು ಇಂಚ್ ಐತಿ, ಎರಡು ಮೀಟ್ರ್ನಷ್ಟು ಇರ್ಬೋದು ಅಷ್ಟೇ ಐತಿ, ಅದಕ್ಕಿಂತಲೂ ಕಡಿಮೆನೇ ಐತಿ. ಇಷ್ಟೇ ಬಟ್ಟೆಯಲ್ಲಿ ನಾವು ಫ್ರಾಕನ್ನು ಸ್ಟಿಚ್ ಮಾಡೋಣ. ಇದು ಆರರಿಂದ ಹನ್ನೆರಡು ತಿಂಗಳ ಮಗುವಿಗೆ ಹಾಕ್ಬೋದು. ಅಂದ್ರೆ ಆರು ತಿಂಗಳು ಹಿಡಿದು ಒಂದು ವರ್ಷದ ಮಗುವಿಗೆ ಈ ತರಹದ ಫ್ರಾಕನ್ನು ನಾವು ಸ್ಟಿಚ್ ಮಾಡ್ಬೋದು. ಇದನ್ನು ಟೂ ಲೇಯರ್ಸಲ್ಲಿ ಮೊದಲಿಗೆ ಫೋಲ್ಡ್ ಮಾಡ್ಕೊಂಡಿನಿ. ಫೋಲ್ಡ್ ಮಾಡ್ಕೊಂಡಾದಮೇಲೆ ಈ ರೀತಿ ಎಂಡ್ ಇರ್ತೈತಲ್ಲ, ಅಲ್ಲಿನೇ ಮತ್ತೆ ಈ ರೀತಿ ಫೋರ್ ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ಯಾಕಂದ್ರೆ ಈ ಫ್ರಾಕಲ್ಲಿ ಟಾಪ್ ಪಾರ್ಟ್ ಮತ್ತು ಸ್ಕರ್ಟ್ ಪಾರ್ಟ್ ಎರಡೂ ಬರ್ತಾವು. ಅದಕ್ಕೆ ಟಾಪ್ ಪಾರ್ಟ್ಗಾಗಿ ಬೇಕಾಗಿರುವಂತಹ ಬಟ್ಟೆಯನ್ನು ಮೊದಲಿಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೋಡಿರಿ, ಓಪನ್ ಸೈಡಿಂದ ನಾನು ಐದರಿಂದ ಐದೂವರೆ ಇಂಚಿನಷ್ಟು ಮಾರ್ಕ್ ಮಾಡ್ಕೊಂಡಿನಿ. ಇಲ್ಲ ಆರು ಇಂಚ್ ಮಾಡ್ಕೊರಿ ಹೆಚ್ಚು ಕಡಿಮೆ. ಈ ರೀತಿಯಾಗಿ ಆರು ಇಂಚ್ಗೆ ಫೋರ್ ಲೇಯರ್ಸನ್ನು ಫೋಲ್ಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಟಾಪ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಳಕ್ತೀನಿ. ಈಗ ಉಳಿದಿರುವಂತಹ ಪಾರ್ಟನ್ನು ನಾವು ಸ್ಕರ್ಟ್ ಪಾರ್ಟ್ಗಾಗಿ ಯೂಸ್ ಮಾಡ್ಕೊಳ್ಳೋಣ. ಇದು ಒಂದು ದೇಡ್ ಮೀಟ್ರ್ನಷ್ಟು ಇರ್ಬೋದು, ನಾಲ್ಕು ಲೇಯರ್ಸ್ ಸೇರಿ ದೇಡ್ ಮೀಟ್ರ್ನಷ್ಟು ಇರ್ಬೋದು. ಇದನ್ನು ಟೋಟಲಿ ಫೋರ್ ಲೇಯರ್ಸಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿನಿ. ಎಲ್ಲ ಸೇರಿ ಒಂದೇ ಲೇಯರ್ ಇತ್ತು, ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿನಿ ನಾನು. ನೆಕ್ಸ್ಟ್ ಸ್ಕರ್ಟ್ ಪಾರ್ಟ್ಗಾಗಿ ಲೆಂಗ್ತ್ ಹತ್ತು ಇಂಚು, ಒಂಬತ್ತರಿಂದ ಹತ್ತು ಇಂಚ್ ತೊಗೋಬೋದು. ಕೆಳಗಡೆ ಆಲ್ರೆಡಿ ಇದು ಫಿನಿಶಿಂಗ್ ಇರೋದ್ರಿಂದ ನಾನು ಒಂಬತ್ತು ಇಂಚ್ ಮಾತ್ರ ತೊಗೊಳಕ್ತೀನಿ. ಫೋಲ್ಡ್ ಮಾಡಬೇಕು ಅಂತಂದ್ರೆ ಕೆಳಗಡೆಗೆ ನೀವು ಹತ್ತು ಇಂಚ್ ತಗೋರಿ. ಇದು ಆಲ್ರೆಡಿ ಕೆಳಗಡೆಗೆ ಫಿನಿಶಿಂಗ್ ಐತಿ ಬಟ್ಟೆ, ಅದಕ್ಕೋಸ್ಕರ ನಾನು ಒಂಬತ್ತು ಇಂಚ್ ಮಾತ್ರ ತೊಗೊಂಡೀನಿ. ನೋಡಿರಿ, ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಇದು ಸ್ಕರ್ಟ್ ಪಾರ್ಟ್ಗಾಗಿ. ಸ್ಕರ್ಟ್ ಪಾರ್ಟನ್ನು ಕೂಡ ಟೂ ಪೀಸ್ಗಳಾಗಿ, ಈಕ್ವಲ್ ಟೂ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ, ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ಗಾಗಿ. ನೋಡಿರಿ, ಇದು ಸ್ಕರ್ಟ್ ಪಾರ್ಟ್ ಆಯಿತು ಮತ್ತು ಇದು ಟಾಪ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಂಡಿವಿ. ಮತ್ತೆ ಈ ರೀತಿ ಫೋರ್ ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾವು ವಿಡ್ತಲ್ಲಿ ಐದರಿಂದ ಐದೂವರೆ ಇಂಚು ಫೋಲ್ಡ್ ಮಾಡ್ಕೊಂಡಿವಿ. ನೆಕ್ಸ್ಟ್ ಈಗ ಆರು ಇಂಚು ಟಾಪ್ ಪಾರ್ಟನ್ನು ತಗೋತೀನಿ ನಾನು ಲೆಂಗ್ತ್, ಒನ್ ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಟೋಟಲಿ ಏಳು ಇಂಚ್ಗೆ ಟಾಪ್ ಪಾರ್ಟ್ನ ಲೆಂಗ್ತನ್ನು ಮಾರ್ಕ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಈಗ ಫೋಲ್ಡೆಡ್ ಸೈಡ್ ಕಡೆಯಿಂದ ಶೋಲ್ಡರ್ನ ವಿಡ್ತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ವಿಡ್ತ್ ಟೋಟಲಿ ನಾನು ಮೂರು ಇಂಚ್ ತೊಗೊಂಡಿನಿ. ಅದರೊಳಗೆ ಕೊರಳನ್ನು ಬಂತು ಮತ್ತು ಶೋಲ್ಡರ್ನು ಬಂತು.
ಇದು ಬೇಬಿಗಳಿಗಾಗಿ ಸ್ಟಿಚ್ ಮಾಡಾಕ್ತಿರೋದ್ರಿಂದ ಮೂರು ಇಂಚ್ ವಿಡ್ತಾದರೆ ಸಾಕು. ಮತ್ತು ಆರ್ಮೋಲ್ನ ಲೆಂಗ್ತನ್ನು ಕೂಡ ಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ತಗೊಂಡಿನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಟಾಪ್ ಪಾರ್ಟನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ನಾನು ಕೊರಳಿಗೆ ಕಟ್ ಮಾಡ್ಕೋತೀನಿ, ಕೊರಳನ್ನು ಕಟ್ ಮಾಡ್ಕೋತೀನಿ. ಫೋಲ್ಡೆಡ್ ಸೈಡ್ ಕಡೆಯಿಂದ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ ಮತ್ತು ನೋಡಿರಿ ಈ ರೀತಿಯಾಗಿ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿನಿ. ಲೆಂಗ್ತ್ ಎರಡೂವರೆ ಇಂಚ್ ತೊಗೊಂಡಿನಿ. ಈ ರೀತಿ ವಿ ಶೇಪಲ್ಲಿ ಕಟ್ ಮಾಡ್ಕೊಳಕ್ತೀನಿ. ಇದು ಬಿಗಿನರ್ಸ್ಗಳಿಗೆ ಈ ರೀತಿಯಾಗಿ ಸಣ್ಣ ಸಣ್ಣ ಫ್ರಾಕ್ಗಳು ಸ್ಟಿಚ್ ಮಾಡೋದ್ರಿಂದ ಸ್ಟಾರ್ಟ್ ಮಾಡಿದ್ರೆ ಒಮ್ಮೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಹೋದ್ವಿ ಅಂದ್ರೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಈ ರೀತಿಯಾಗಿ ನಾವು ಕಡಿಮೆ ಇರುವಂತಹ ಬಟ್ಟೆಗಳಲ್ಲಿ ಏನಾದರೂ ಹೊಸ ಹೊಸದು ಸ್ಟಿಚ್ ಮಾಡಬೇಕು, ಈಸಿ ಸ್ಟೆಪ್ಸ್ಗಳನ್ನು ಬಳಸ್ಕೊಂಡು. ಅದಾದಮೇಲೆ ಬ್ಲೌಸ್ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದರೆ ಈಸಿಯಾಗಿ ನಿಮಗೆ ತಿಳಿತೈತಿ. ಇದು ಸ್ಕರ್ಟ್ ಪಾರ್ಟ್ಗಾಗಿ ಮತ್ತು ಟಾಪ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಂಡಿವಿ. ಈಗ ಟಾಪ್ ಪಾರ್ಟನ್ನು ಸ್ಟಿಚ್ ಮಾಡ್ಕೋತೀನಿ. ಮೊದಲು ಮೊದಲಿಗೆ ಟಾಪ್ ಪಾರ್ಟ್ನ ಕೊರಳನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಕೊರಳಿನ ಫಿನಿಶಿಂಗಾಗಿ ನಾನು ಒಂದರಿಂದ ಒಂದು ಕಾಲು ಇಂಚು ಅಗಲ ಇರುವಂತಹ ಪಟ್ಟಿಯನ್ನು ತಗೊಂಡಿನಿ. ಇದನ್ನು ಈ ರೀತಿ ಸ್ಟ್ರೇಟಾಗಿ ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಮಾತ್ರ ಫೋಲ್ಡ್ ಮಾಡ್ಕೋತೀನಿ. ಸ್ಟ್ರೇಟ್ ಪಟ್ಟಿಯನ್ನೇ ತಗೊಂಡಿನಿ. ಕೊರಳು ರೌಂಡ್ ಶೇಪ್ ಇತ್ತಂದ್ರೆ ನೀವು ಸ್ವಲ್ಪ ಕ್ರಾಸ್ ಪಟ್ಟಿಯನ್ನು ತಗೋರಿ. ಇದು ಸ್ಟ್ರೇಟ್ ಆಗಿರೋದ್ರಿಂದ ಈ ರೀತಿ ನಾನು ಸ್ಟ್ರೇಟ್ ಪಟ್ಟಿನೇ ತಗೊಂಡಿನಿ. ನೋಡಿರಿ, ಈ ರೀತಿಯಾಗಿ ವಿ ಶೇಪ್ನ ಕೊರಳನ್ನು ಸ್ಟಿಚ್ ಮಾಡ್ಕೊಳಕ್ತೀನಿ. ಕಾರ್ನರಿಗೆ ಬಂದಾದಮೇಲೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಕೊರಳಿಗೆ ನಾನು ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿನಿ. ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಡೋಣ ಇದಕ್ಕೆ. ಈಗ ಈ ಪಟ್ಟಿಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ಕೊರಳನ್ನು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಕಟ್ಸ್ಗಳನ್ನು ಕೊಡಲೇಬೇಕು, ಇಲ್ಲಾಂದರೆ ಕೊರಳು ನೀಟಾಗಿ ಬರೋಂಗಿಲ್ಲ, ಅಲ್ಲಿ ಅಲ್ಲಿ ರಿಂಕಲ್ಸ್ ಬಂದುಬಿಡ್ತಾವು. ಅದಕ್ಕೋಸ್ಕರ ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡು ಕೊರಳಿನ ಪಟ್ಟಿ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಮೊದಲಿಗೆ. ಅದಾದಮೇಲೆ ಪಟ್ಟಿಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಟ್ಟು ಒಳಗಡೆಗೆ ತಿರುಗಿಸ್ಕೋರಿ. ಆಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ಕಾರ್ನರ್ ಕರೆಕ್ಟಾಗಿ ಬರುವಂಗೆ ನೋಡಿಕೊಂಡು ಸ್ಟಿಚ್ ಹಾಕೋರಿ. ನೋಡಿರಿ, ಈಗ ಇನ್ನೊಂದು ಪಾರ್ಟ್ಗೂ ಕೂಡ ಕೊರಳಿನ ಫಿನಿಶಿಂಗ್ ಮಾಡ್ಕೊಳಕತ್ತೀನಿ. ನೋಡಿರಿ, ಈ ರೀತಿ ಒಳಗಡೆಗೆ ನೀಟಾಗಿ ತಿರುಗಿಸ್ಬಿಟ್ಟು ಟಾಪ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ಈಗ ಹಾಗೆ ನಾನು ನನ್ನ ಚಾನಲ್ನೊಳಗೆ ಒಂದು ವರ್ಷದ ಮಗುವಿಗೆ ಯಾವ ರೀತಿಯಾಗಿ ಲಂಗ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು, ಡಿಸೈನರ್ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿನಿ. ಕಿಡ್ಸ್ಗಳಿಗಾಗಿ ಸ್ಟಿಚ್ ಮಾಡಿರುವಂತಹ ಲಂಗ ಬ್ಲೌಸ್ನ ಲಿಂಕನ್ನು ಮೇಲ್ಗಡೆ ಕೊಟ್ಟಿರ್ತೀನಿ. ಕೇವಲ ಒಂದರಿಂದ ಒಂದೂವರೆ ವರ್ಷ ಮಗುವಿಗೆ ಆ ರೀತಿಯಾಗಿ ನೀವು ಲಂಗ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಲೆಂಗ್ತ್ ಎಷ್ಟು ತಗೋಬೇಕು, ವಿಡ್ತ್ ಎಷ್ಟು ತಗೋಬೇಕು ಅನ್ನೋದನ್ನು ಡೀಟೇಲಾಗಿ ತೋರಿಸ್ಕೊಟ್ಟಿನಿ. ನೋಡಿರಿ, ಈ ರೀತಿಯಾಗಿ ಟಾಪ್ ಪಾರ್ಟನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾಗೈತಿ. ಈಗ ಸ್ಕರ್ಟ್ ಪಾರ್ಟನ್ನು ಕೆಳಗಡೆಗೆ ಫಿನಿಶಿಂಗ್ ಐತಿ ನೋಡ್ರಿ, ಅಲ್ಲೇನು ಫೋಲ್ಡ್ ಮಾಡ್ಕೊಂಡಿಲ್ಲ ನಾನು. ಫಿನಿಶಿಂಗ್ ಇರಲಿಲ್ಲ ಅಂದರೆ ನೀವು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಒಂದ್ಸರ್ತಿ. ಈಗ ಟಾಪ್ ಪಾರ್ಟನ್ನು ಸೀದಾ ಇಟ್ಕೊಂಡಿನಿ, ಅದ್ರ ಮೇಲೆ ಸ್ಕರ್ಟ್ ಪಾರ್ಟ್ನ ಮೇಲಿನ ಭಾಗವನ್ನು ಈ ರೀತಿ ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ನಾನು ಒಂದು ಒಂದೂವರೆ ಇಂಚ್ನಷ್ಟು ಸೀದಾ ತೊಗೊಂಡಿನಿ, ಯಾಕಂದ್ರೆ ಬಟ್ಟೆ ಕಡಿಮೆ ಇರೋದ್ರಿಂದ ಪ್ಲೇಟ್ಸ್ಗಳು ಸ್ವಲ್ಪ ಎರಡು ಎಂಡಲ್ಲೂ ಕೂಡ ದೂರ ತೊಗೊಂಡಿನಿ. ಸ್ವಲ್ಪ ಮಧ್ಯದಲ್ಲಿ ಪ್ಲೇಟ್ಸ್ ಬರುವಂಗೆ ತೊಗೊಂಡಿನಿ ನಾನು. ಬಟ್ಟೆ ಜಾಸ್ತಿ ಇತ್ತು ಅಂದ್ರೆ ನೀವು ಎಂಡಲ್ಲಿ ಒಂದು ಅರ್ಧ ಇಂಚ್ನಷ್ಟು ಸ್ಟ್ರೇಟ್ ಹೊಲಿಗೆ ತೊಗೊಂಡು ಪ್ಲೇಟ್ಸ್ಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ಬೋದು. ನೋಡಿರಿ, ಈ ರೀತಿಯಾಗಿ ಪ್ಲೇಟ್ಸ್ಗಳನ್ನು ಮಾಡ್ಕೊಳಕ್ತೀನಿ. ಅರ್ಧದಿಂದ ಪೋಣ ಇಂಚು ಅಗಲ ಇರುವಂತಹ ಪ್ಲೇಟ್ಸ್ಗಳನ್ನು ಮಾಡ್ಕೊರಿ, ಇಲ್ಲ ಒಂದು ಇಂಚುವರೆಗಾದ್ರೂ ಕೂಡ ನೀಟಾಗಿ ಕಾಣಿಸ್ತೈತಿ. ನೋಡಿರಿ, ಈ ರೀತಿಯಾಗಿ ಒಂದು ಪಾರ್ಟ್ಗೆ ನಾನು ಈ ರೀತಿ ಪ್ಲೇಟ್ಸ್ಗಳನ್ನು ಮಾಡಿಕೊಂಡು ರೆಡಿ ಮಾಡ್ಕೊಂಡಿನಿ. ನೆಕ್ಸ್ಟ್ ಈಗ ಇನ್ನೊಂದು ಪಾರ್ಟಲ್ಲೂ ಕೂಡ ಇದೇ ರೀತಿಯಾಗಿ ಪ್ಲೇಟ್ಸ್ಗಳನ್ನು ಮಾಡ್ಕೋಬೇಕು. ಇದ್ರ ಮೇಲೆ ಮತ್ತೊಂದು ಹೊಲಿಗೆ ಹಾಕ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿಯಾಗಿ ನಾವು ಒಂದು ಪಾರ್ಟಲ್ಲಿ ಯಾವ ರೀತಿಯಾಗಿ ನಾವು ಪ್ಲೇಟ್ಸ್ಗಳನ್ನು ಅಟ್ಯಾಚ್ ಮಾಡ್ಕೊಂಡಿವಿ, ಇನ್ನೊಂದು ಪಾರ್ಟನ್ನು ಕೂಡ ಅದೇ ರೀತಿಯಾಗಿ ರೆಡಿ ಮಾಡ್ಕೊಂಡಿನಿ. ಎರಡು ಪಾರ್ಟ್ಸ್ಗಳಿಗೆ ರೆಡಿಯಾಗ್ಯವು. ನಾನು ಶೋಲ್ಡರ್ನಲ್ಲಿ ಅಟ್ಯಾಚ್ ಮಾಡೋದಕ್ಕೆ ಈ ರೀತಿಯಾದಂತಹ ಪೈಪಿಂಗ್ಸ್ಗಳನ್ನು ತೊಗೊಂಡಿನಿ. ಸ್ಟ್ರೇಟ್ ಬಟ್ಟೆಯನ್ನೇ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಅದನ್ನು ತಿರುಗಿಸ್ಕೊಂಡಿನಿ. ಈ ಇದೇ ರೀತಿ ನಾಲ್ಕು ಪಟ್ಟಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಇವು ಏಳರಿಂದ ಎಂಟು ಇಂಚ್ ಅದಾವು. ನೆಕ್ಸ್ಟ್ ಇನ್ನೊಂದು ನಾಲ್ಕು ಇಂಚು ಅಗ ಉದ್ದ ಇರುವಂತಹ ಪಟ್ಟಿಯನ್ನು ತೊಗೊಂಡಿನಿ. ಅಗಲ ಎಷ್ಟಾದರೂ ಇರಲಿ ಕಟ್ ಮಾಡ್ಕೊಳಕ್ಕೆ ಬರ್ತೈತಿ. ಒಂದು ಸೈಡ್ಗೆ ಫೋಲ್ಡ್ ಮಾಡ್ಕೊಂಡಿನಿ, ಯಾಕಂತ ತೋರಿಸ್ತೀನಿ. ಈಗ ಟಾಪ್ ಪಾರ್ಟ್ ಏನು ರೆಡಿ ಮಾಡ್ಕೊಂಡಿವಲ್ಲ, ಅಲ್ಲಿ ಈ ರೀತಿ ಶೋಲ್ಡರ್ಗೆ ನಾವು ಈ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋತೀನಿ. ನೋಡಿರಿ, ಟಾಪ್ ಪಾರ್ಟನ್ನು ಸೀದಾ ಇಟ್ಕೊರಿ, ಅದ್ರ ಮೇಲೆ ಪಟ್ಟಿಯನ್ನು ಉಲ್ಟಾ ಇಟ್ಕೋಬೇಕು, ಫೋಲ್ಡಿಂಗ್ ಕೆಳಗಡೆಗೆ ಬರಬೇಕು. ಅದ್ರ ಮಧ್ಯದಲ್ಲಿ ನಾವು ಕಸಿ ಏನು ರೆಡಿ ಮಾಡಿ ಇಟ್ಕೊಂಡಿವಲ್ಲ ಅದನ್ನೇ ಇಡಬೇಕು.
ನೋಡಿರಿ, ಈ ರೀತಿಯಾಗಿ ಪೂರ್ತಿ ಫಿನಿಶಿಂಗ್ ಆಗಿ ಕಸಿಯನ್ನು ನಾವು ಫ್ರಾಕ್ಗೆ ಅಟ್ಯಾಚ್ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿನಿ. ಶೋಲ್ಡರ್ಗೆ ಪಟ್ಟಿಯನ್ನು ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಕಸಿಯನ್ನು ಕೂಡ ಸ್ಟಿಚ್ ಮಾಡ್ಕೊರಿ. ಮತ್ತು ಕೊರಳಿನ ಭಾಗದಲ್ಲಿ ಒಂದು ಎರಡರಿಂದ ಮೂರು ಪಾಯಿಂಟ್ನಷ್ಟು ಎಕ್ಸ್ಟ್ರಾ ತಗೊಂಡು ತಗೋಬೇಕು. ಪಟ್ಟಿ ಇಟ್ಟು ಕಟ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೊರಿ. ಯಾಕಂದ್ರೆ ಆಲ್ರೆಡಿ ನಾವು ಕೊರಳಿನ ಭಾಗದಲ್ಲಿ ಫಿನಿಶಿಂಗ್ ಮಾಡ್ಕೊಂಡಿವಿ, ಅದಕ್ಕೋಸ್ಕರ. ನೋಡಿರಿ, ಈ ರೀತಿ ಕಸಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಇನ್ನೊಂದು ಸೈಡಲ್ಲೂ ಕೂಡ ತೋರಿಸ್ತೀನಿ ನಿಮಗೆ. ನೋಡಿರಿ, ಪಟ್ಟಿಯನ್ನು ಉಲ್ಟಾ ಇಡ್ರಿ, ಕೆಳಗಡೆಗೆ ಫೋಲ್ಡಿಂಗ್ ಬರಬೇಕು ಮತ್ತು ಕೊರಳಿನ ಭಾಗದಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇರಬೇಕು. ಕೊರಳನ್ನು ಫಿನಿಶಿಂಗ್ ಮಾಡ್ಕೊಂಡಿವಲ್ಲ, ಅದಕ್ಕೋಸ್ಕರ. ನೋಡಿರಿ, ಅರ್ಧ ಇಂಚ್ ಜಾಸ್ತಿ ತೊಗೊಂಡಿನಿ ಕೊರಳಿನ ಭಾಗದಲ್ಲಿ. ಈ ರೀತಿ ಪಟ್ಟಿಯನ್ನು ಅಟ್ಯಾಚ್ ಮಾಡಿಕೊಂಡು ಅದ್ರ ಜೊತೆಗೇ ನಾವು ಕಸಿಯನ್ನು ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗ್ ಬಟ್ಟೆ ಹಾಕಿ ಸ್ಟಿಚ್ ಮಾಡಿದ್ವಿ ಅಂದ್ರೆ ಆರಾಮಾಗಿ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನು ಸೇರಿಸಿ ಸ್ಟಿಚ್ ಮಾಡಬೇಕಾದ್ರೆ ಒಳಗಡೆಗೆ ಕಸಿ ಸೇರಿಸ್ಬೋದು. ಇಲ್ಲಿ ಲೈನಿಂಗ್ ಬಟ್ಟೆ ಬಳಸಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿನಿ. ಈಗ ಆರ್ಮೋಲ್ಗೆ ಪೈಪಿಂಗ್ ಮಾಡಿ ಪೈಪಿಂಗ್ನು ಮಾಡ್ಕೋಬೋದು, ಇಲ್ಲಾಂದ್ರೆ ಫಿನಿಶಿಂಗ್ ಪಟ್ಟಿಯನ್ನು ಕೂಡ ಅಟ್ಯಾಚ್ ಮಾಡ್ಕೋಬೋದು. ನಾನು ಆರ್ಮೋಲ್ಗಾಗಿ ಕ್ರಾಸ್ ಪಟ್ಟಿಯನ್ನು ತಗೊಂಡಿನಿ. ಇಲ್ಲಿ ಕ್ರಾಸ್ ಒಂದು ಇಂಚು ಅಗಲ ಇರುವಂತಹ ಪಟ್ಟಿಯನ್ನು ತಗೊಂಡು ಒಂದು ಸೈಡ್ಗೆ ಫೋಲ್ಡ್ ಮಾಡ್ಕೊಂಡಿನಿ. ಈಗ ಆರ್ಮೋಲ್ಗಳಲ್ಲಿ ಈ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿರಿ, ಮೇಲ್ಗಡೆಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಡ್ರಿ ಫೋಲ್ಡಿಂಗೋಸ್ಕರ. ಫ್ರಾಕನ್ನು ಸೀದಾ ಇಟ್ಕೊಂಡು ಪಟ್ಟಿಯನ್ನು ಉಲ್ಟಾ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇವೆಲ್ಲ ಬೇಸಿಕ್ ಸ್ಟೆಪ್ಸ್, ಇವೆಲ್ಲ ನಿಮಗೆ ಗೊತ್ತಿರಬೇಕು ಬಿಗಿನರ್ಸ್ಗಳಿಗೆ, ಯಾವ ರೀತಿ ಫಿನಿಶಿಂಗ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದು. ಇವೆಲ್ಲ ನೀವು ಮೊದಲಿಗೆ ಹಳೆ ಬಟ್ಟೆಯನ್ನು ಯೂಸ್ ಮಾಡಿಕೊಂಡು ಯಾವುದಾದ್ರೂ ಉಳಿದಿರುವಂತಹ ನೈಟಿಗಳಲ್ಲಿ, ಕಾಟನ್ ನೈಟಿಗಳಲ್ಲಿ ಆದಷ್ಟು ಈ ರೀತಿ ಫ್ರಾಕ್ಸ್ಗಳನ್ನು ಸ್ಟಿಚ್ ಮಾಡಿ ರೂಢ ಮಾಡ್ಕೊರಿ. ಅದಾದಮೇಲೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದಕ್ಕೆ ಪ್ರಾರಂಭ ಮಾಡಿರಿ. ನೋಡಿರಿ, ಈ ರೀತಿಯಾಗಿ ನಾನು ಪಟ್ಟಿಯನ್ನು ಕ್ರಾಸ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿನಿ ಆರ್ಮೋಲ್ಗಳಲ್ಲಿ. ಮತ್ತು ಶೋಲ್ಡರ್ ಭಾಗದಲ್ಲಿ ನೀವು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಡಬೇಕು, ಯಾಕಂದ್ರೆ ಅಲ್ಲಿ ಫಿನಿಶಿಂಗ್ ಇರ್ತೈತಿ, ಅಲ್ಲಿನೂ ಕೂಡ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಬೇಕಾಕೈತಿ.
ನೋಡಿರಿ, ಈ ರೀತಿ ಫೋಲ್ಡ್ ಮಾಡಿ ಒಳಗಡೆಗೆ ಸೇರಿಸ್ಬಿಟ್ಟು ನಾವು ಫಿನಿಶಿಂಗ್ ತಗೋಬೇಕಾಕೈತಿ. ಅದಕ್ಕೆ ಶೋಲ್ಡರ್ ಕಡೆಗೆ ಪಟ್ಟಿಯನ್ನು ಒಂದು ಅರ್ಧ ಇಂಚು ಜಾಸ್ತಿ ತಗೋರಿ, ಅರ್ಧ ಇಂಚ್ಗಿಂತಲೂ ಕಡಿಮೆ ಇದ್ರೂ ಕೂಡ ನಡಿತೈತಿ. ನೋಡಿರಿ, ಇದೇ ರೀತಿಯಾಗಿ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡು ಸೈಡ್ಸ್ಗಳನ್ನು ನಾವು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿವಿ. ನೋಡಿರಿ, ಈಗ ಎರಡು ಸೈಡ್ಸ್ಗಳಲ್ಲಿ ನಾವು ಸ್ಟಿಚ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಫ್ರಾಕ್ ಪೂರ್ತಿಯಾಗಿ ರೆಡಿಯಾಗಿ ಬಿಡ್ತೈತಿ. ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡೋದಿಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ಕಸಿಯನ್ನು ಅಟ್ಯಾಚ್ ಮಾಡ್ಕೊಂಡಿವಿ. ಈಗ ಎರಡು ಸೈಡ್ಸ್ಗಳಲ್ಲೂ ಕೂಡ ಸ್ಟಿಚ್ ಹಾಕೊಂಡ್ಬಿಡೋಣ. ಅಂದಾಜು ಮಗುವಿನ ಚೆಸ್ಟ್ ಸೈಜ್ ಹದಿನಾರರಿಂದ ಹದಿನೆಂಟು ಇಂಚ್ ಇರ್ತೈತಿ. ಇಲ್ಲಿ ನಾನು ಚೆಸ್ಟ್ನ ಅಳತೆ ಐದರಿಂದ ಐದೂವರೆ ತೊಗೊಂಡಿನಿ. ಹದಿನೆಂಟರ ನಾಲ್ಕನೆಯ ಭಾಗ ನಾಲ್ಕೂವರೆ ಆಯಿತು, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ. ಐದೂವರೆ ಇಂಚ್ಗೆ ಚೆಸ್ಟ್ನ ಸೈಜನ್ನು ಫೋಲ್ಡ್ ಮಾಡ್ಕೊಂಡಿನಿ ನಾನು. ನೋಡಿರಿ, ಈ ರೀತಿಯಾಗಿ ನಮ್ಮ ಉಳಿದಿರುವಂತಹ ಬಟ್ಟೆಯಲ್ಲಿ ಈ ರೀತಿಯಾದಂತಹ ಫ್ರಾಕ್ ರೆಡಿ ಆಗೈತಿ. ಕ್ಯೂಟ್ ಆಗಿರುವಂತಹ ಫ್ರಾಕ್ ಪೂರ್ತಿಯಾಗಿ ರೆಡಿ ಆಗೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ ನೋಡಿರಿ. ಹಾಗೆ ನೀವು ನಿಮಗೆ ನಾನು ಅಪ್ಲೋಡ್ ಮಾಡಿರುವಂತಹ ವಿಡಿಯೋಸ್ಗಳ ನೋಟಿಫಿಕೇಷನ್ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನೋಡಿರಿ, ಈ ರೀತಿಯಾಗಿ ಬೇಬಿ ಫ್ರಾಕ್ ಪೂರ್ತಿಯಾಗಿ ರೆಡಿ ಆಗೈತಿ. ಇದನ್ನು ನಾವು ಎಂಟು ಆರಿಂದ ಹನ್ನೆರಡು ತಿಂಗಳದ ಒಳಗಿರುವಂತಹ ಮಗುವಿಗೆ ಈ ರೀತಿಯಾದಂತಹ ಫ್ರಾಕನ್ನು.